ಎಲ್ಲ ಜಿ ಪಿ ಎಸ್ ಆಗಿದಾವೆ, ಎಲ್ಲ ಆಗಿದಾವ. ಚೀಫ್ ಆಫೀಸರ್ ಲಾಗಿನ್ ಒಳಗಿದಾವ ಸದ್. ಚೀಫ್ ಆಫೀಸರ್ ಒಂದೂವರೆ ತಿಂಗಳಿಂದ ಅದಕ್ಕೆ ಯಾವುದೇ ಥರ ರೆಸ್ಪಾಂಡ್ ಇಲ್ಲ. ಅವೆಲ್ಲ ಈಗ ಸದ್ದ ಇದರಲ್ಲಿ ಬರುತ್ತೆ ಸರ್ ಕಂಪ್ಲೇಂಟ್.
ನೀವು ನೀವು ಕಂಪ್ಲೇಂಟ್ ಕೊಡಿ ಅಂತ.
ನಾವು ಪಿ ಡಿ ಅವ್ರಿಗೆ, ಡಿ ಸಿ ಅವ್ರಿಗೆ ಎಲ್ಲರಿಗೂ ಒಂದೊಂದು ಲೆಟ್ರ್ ಹಾಕಿದ್ವಿ ಈಗ ಸಂಬಂಧಪಟ್ಟಂಗೆ.
ನೀವು ಅಪ್ಲೈ ಮಾಡಿದ್ದು ಒಂದು ಹಾರ್ಡ್ ಕಾಪಿ ಕೊಡಿ.
ಬರಲ್ಲಪ್ಪ, ಪಬ್ಲಿಕ್ಗೆ ಎಷ್ಟೊತ್ತಿಗೆ ನೀವು ಅಟೆಂಡ್ ಮಾಡೋದಾಗಿದ್ರೆ? ಇಲ್ಲ ಅಲ್ಲಿ ಹಾಕಿ, ಯಾವ ಟೈಮಿಗೆ ಬರ್ತಾರೆ ಪಬ್ಲಿಕಲ್ಲಿ ಹಾಕಿ.
ಪಬ್ಲಿಕ್ ಎಷ್ಟು ಗಂಟೆಗೆ ಬರ್ಬೇಕಂತ
ಮೂರು ಗಂಟೆ ಮೇಲೆ ಬನ್ನಿ ಅಂತ ಹಾಕಿ, ಇಲ್ಲ ಹತ್ತು ಗಂಟೆಗೆ ಬನ್ನಿ ಅಂತ ಹಾಕಿ. ಇವ್ರು ಬಂದು ಕಾಯೋದು ಅವ್ರಿಗೆ.
ಸರ್, ನಾನು ಇವ್ರಿಗೆ ನಾನು ಟೆನ್ ತರ್ಟಿ ಇರ್ತಾರೆ ಅಂತ ಎಂಪ್ಲಾಯ್. ನಾನು ಬೆಳಗ್ಗೆನೇ ಎಲ್ಲ ಕೆಲಸ ಬಿಟ್ಟು ಬಂದು ನಿಂತಿದ್ದೀನಿ ಸರ್.
ಅಲ್ಲ, ನೀವು ಒಂದು ಡಿಸೈಡ್ ಮಾಡಿ, ಇಲ್ಲ ಬೆಳಗ್ಗೆ ಹತ್ತು ಗಂಟೆಗೆ ಅಂತ ಹಾಕಿ, ಇಲ್ಲ ಮೂರು ಗಂಟೆಗೆ ಅಂತ ಹಾಕಿ. ಏನಕ್ಕೆ ಬರ್ಬೇಕು ಇವರೆಲ್ಲ?
ನಾವು ಕೆಲಸ.
ರಸ್ತೆದು ಮತ್ತು ಸಿ ಎ ಸೈಟ್ದು ಪಾರ್ಕ್ ಇದೆ, ಇವು ಪುರಸಭೆಗೆ ಹ್ಯಾಂಡೆಡ್ ಓವರ್ ಆಗಿರೋ ದಾಖಲೆ ದಾಖಲಾತಿ ತಗೊಳ್ಳಿ.
Yes sir.
ಇವ್ರ ಹತ್ರ ಮೇಂಟೈನ್ ಮಾಡಾರ ಇಲ್ಲ ಮಾಡಿದ್ದೀರೇನ್ರಿ? ಥ್ರೂಔಟ್ ನಿಮ್ಮ ಸಿಂದಗಿ ಟೌನ್ದು ನಿಮ್ದು ಏನು ಜ್ಯೂಡಿಕ್ಷನ್ ಬರುತ್ತೆ ಅದ್ರದ್ದು ರಸ್ತೆ ನಿಮ್ಮ ನಿಮ್ಗೆ ಹ್ಯಾಂಡ್ ಓವರ್ ಮಾಡಬೇಕು.
ಹ್ಯಾಂಡ್ ಓವರ್ ಆಗಿರ್ತಾವಲ್ಲ.
ಹೊಸ ಲೇಔಟ್ ಇರಲಿ, ಹಳೇದಿರಲಿ, ಏನೇ ಇರಲಿ, ಹೌದಾ? ಸಿ ಎ ಸೈಟ್ಗಳನ್ನ ಹ್ಯಾಂಡ್ ಓವರ್ ಮಾಡಬೇಕು, ಪಾರ್ಕ್ಗಳನ್ನ ಹ್ಯಾಂಡ್ ಓವರ್ ಮಾಡಬೇಕು. ಈ ದಾಖಲಾತಿ ನಿಮ್ಮ ಹತ್ರ ಇದೆಯಾ? ಹಾಂ, ಇದ್ದರೆ ಮತ್ತೆ ಕೂಡ ಏನಾಗಿದೆ ನಿಮಗೆ ಅಲ್ವಾ? ಹೊಸ್ದಾಗಿ ಮಾಡೋದಾದ್ರೆ ನೀವು ಹೇಳೋದು ನಾವು ಒಪ್ಕೊಳ್ತೀನಿ.
ಸರ್, ಹೊಸದಿದೆ ಸರ್. ಈ ಮೊದಲು ಬೇರೆ ಸರ್ ಇತ್ತು.
ಹಳೇದಿತ್ತಲ್ಲಮ್ಮ, ಹಳೇದು ಚೇಂಜ್
ಸರ್, ನಂದಲ್ಲ ಸರ್ ಡಿಜಿಟಲ್ ಅದು ನಜೀರ್ ಹುಸ್ಕೂಲ್ ಸ್ಟಾಫ್ ಅಂತ ಇನ್ನೊಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರದ್ದಿತ್ತು ಸರ್. ಇವಾಗ ನಂದು ತಂದೆ.
ಯಾವ್ದಾರು ಆಗಲಿ ರೀ, ಅವ್ರದ್ದಾಗಲಿ ನಂದಾಗಲಿ ಇವ್ರದ್ದಾಗಲಿ ಇರುತ್ತಲ್ಲ. ಹಾಂ, ನಿಮ್ಗೂ ಈಗ ಕೆಲಸ ಬಿಟ್ಟ ಮೇಲೆ ಹೊರಗಡೆಯಿಂದ ಬಂದು ನಿಮಗೂ ಇದೇ ಥರ ಮಾಡ್ತಾರಮ್ಮ.
ನಿಮ್ದೇನು ಕೆಲಸ ಇದೆ ಮ್ಯಾಮ್?
ಹಾಂ, ಬೇಗ ಮಾಡಿ ಅದು, ಇವ್ರು ಮಾಡಬೇಡಿ.
ಹಾಂ, ಬರೀ
ಒಂದು ಮಂತ್ದು ಬಯೋಮೆಟ್ರಿಕ್ ಅಟೆಂಡೆನ್ಸ್
ಇಲ್ಲ, ಏನು
ಎನ್ ಎ ಅಂದರೆ
ಲೇಔಟ್ ಮಾಡ್ತಾರಲ್ಲ.
ಎನ್ ಎ ಅಂದ್ರೆ ಏನ್ರಿ?
ಊರಲ್ಲೇ ಇದ್ದೇನೆ ಅದು.
ಎರಡು
ಅಲ್ರಿ, ನಿಮ್ಗೆ ಏನಂತ ಗೊತ್ತಿಲ್ಲ, ಬರ್ಕೊಂಡು ಹೋಗ್ತಿರಲ್ಲಪ್ಪ. ಈಗ ನಾಳೆ ಬಂದು ಯಾರೋ ಕೇಳ್ತಾರೆ ನಿಮ್ಗೆ, ಇದು ನಮ್ದು ಎನ್ ಎ ಸೆಕ್ಷನ್ ಅಂತ ಬಿಡಪ್ಪ, ಗೊತ್ತದು.
ಹಾಂ, ಎಣ್ಣೆ ಇದಕ್ಕೆ ಎಣ್ಣೆ ಸೆಕ್ಷನ್.
ಹಾಂ, ಎಣ್ಣೆ ಗೊತ್ತು.
ಹಾಂ, ಎಣ್ಣೆ ಅಂದ್ರೆ
ಇದ್ರೇನ್ರಿ ನಿಮ್ದು?
ಶಿವಾಜಿ.
ಶಿವಾಜಿ.
ಅವ್ರ ಕೇಸ್ ವರ್ಕರ್ ಹೆಸರು ಬರ್ತದೆ ಸರ್.
ಇರಪ್ಪ, ಯಾಕೆ ಅರ್ಥ ಹತ್ರ ಇದೆಯಾ ಸ್ವಾಮಿ?
ಬರ್ರಿ ಇಲ್ಲಿ.
ನಿಮ್ಮ ಆಫೀಸನ್ನೇ ನೀವು ಕ್ಲೀನ್ ಇಟ್ಕೊಂಡಿಂಗಿಲ್ಲ.
ನಾನು ನಮ್ಮ ತಲೆ ಐತೆ ನಾನು.
ಇರ್ಲಿ.
ಒಮ್ಮೆ ನೋಡ್ರಿ ಪ್ಲೀಸ್. ನಿಮ್ಮ ಮನೇಲಿ ಹಿಂಗೆ ಇಟ್ಕೊಂತೀರಿ? ಇಡೀ ಊರು ಕ್ಲೀನ್ ಇಡ್ಬೇಕಲ್ಲ ಮ್ಯಾನೇಜರ್?
ಆಯ್ತು, ಇದು ಯಾರು ಕೇಳಲ್ಲ ಏನ್ರಿ ಮ್ಯಾನೇಜರ್?
ಇಲ್ಲ, ಮಾಡಿಸ್ತೀನಿ ಸರ್.
ಇಡೀ ಊರು ಹೆಂಗೆ ಕ್ಲೀನ್ ಇಡ್ತಾರೆ? ನಿಮ್ಮ office itself is not clean.
D C ಅವರು ನಾಳೆ ಕೇಳಿ ಆಯ್ತಾ? ಅವ್ರಿಗೆ ಯೋಜನಾ ಪ್ರಾಧಿಕಾರದಲ್ಲಿ ಕೆಲಸ ಇತ್ತಾ ಇಲ್ಲ? ಇಟ್ಕೊಂಡಿರಿ,
ಆಲ್ರೆಡಿ ಇದನ್ನ ಕಳ್ಸಿರ್ತೀವಿ ಸರ್, ಕೊಟ್ಟು ಕೊಟ್ಟಿರ್ತಾರೆ
ಕೊಟ್ಟಿರಿ. ಹಾಂ, ಇದೇನು ಮಾಡ್ಬೇಕೀಗ?
ಸರ್, ಇದೆಲ್ಲ ಕಂಪ್ಲೀಟ್ ಆನ್ಲೈನ್ ಉತ್ತಾರ ಕೊಟ್ಟಿರ್ತಾರೆ ಸರ್.
ಹಾಂ, ಆಯಿತು, ಇದೇನು ಮಾಡಬೇಕಪ್ಪ ಕೊಟ್ಟ ಮೇಲೆ?
ಉತ್ತಾರಿ ಕಂಪ್ಲೀಟ್ ಕೊಟ್ಟಿರ್ತಾರೆ ಸರ್. ಸರ್.
ಹೊಳ್ಳಿ ಆ ಕೇಸ್ ವರ್ಕರ್ ತೊಗೊಂಡ್ಬಿಡ್ತಾರೆ ಸರ್.
ಅವ್ರು ಕೊಟ್ಟದ ಬಗ್ಗೆ ಅದರಲ್ಲಿ ಎಲ್ಲಿದೆ? ಅಟೆಂಡ್ ಆಗಿದೆ ಇಲ್ಲ ಅಂತ ಎಲ್ಲಿದೆ?
ಹಾಂ,
ತೊಗೊಂಡ್ಬಿಡ್ತಾರೆ ಸರ್, ಕೇಸ್ ವರ್ಕರ್
ಇಲ್ಲಿ ಕೇಳ್ರಿ.
ಯಾರು ಕೇಸ್ ಬರ್ತಾರ ನೋಡಿ, ಬನ್ನಿ.
ಹೊಳ್ಳಿ ತೊಗೊಂಡ್ಬಿಡ್ತಾರೆ. ತಿಪ್ಪೆ ತಿಪ್ಪೆ ಹೋಗದಂಗೆ ಹೋಗಿದ್ರಲ್ರಿ ಅಲ್ಲಿ.
ಏನದು?
ಹಾಂ,
ಇಂಡಿವಿಜುವಲ್.
ಯಾರಿಗೆ ಅಲ್ಲ?
ಯಾರಿದ್ರದ್ದು ಇನ್ಚಾರ್ಜ್ ಯಾರು?
ಹಾಂ,
ಕೇಳ್ತಾರೆ ಇಲ್ಲಿ ಕೂತು ಯಾರು ಮಾಡ್ತಾರೆ?
ಯಾರು ಮಾಡೋದು?
ಯಾರು ಜವಾಬ್ದಾರಿ? ಹೆಸರೇನು ಅವ್ರದ್ದು?
ಸರ್, ಇಲ್ಲಿ ವರ್ಕ್ ಮಾಡುವಂಥ ಹುಡುಗ ಅಭಿಷೇಕ್ ಅಂತ ಹೇಳಿದಾನೆ ಸರ್.
ಎಲ್ಲಿದ್ದಾರೆ ಅವರು?
ಅವರು ಪರ್ಮನೆಂಟ್ ಅಲ್ಲ ಸರ್. ಅವರು ನಮ್ಮಲ್ಲಿ ಕೆಳಗೆ ಇನ್ವರ್ಟ್ ಮಾಡ್ತಾರಲ್ಲ ಸರ್, ಅವ್ರ ಮಗನೇ ಒಂದು ಸ್ವಲ್ಪ ಕಂಪ್ಯೂಟ್ರಲ್ಲಿ ಎಕ್ಸ್ಪರ್ಟ್ ಅದಾನ ಅಂತ ಹೇಳಿ ಅವ್ನ ಕಡೆ ನಾವು ವರ್ಕ್ ಮಾಡಿಸ್ತೇವೆ ಸರ್.
ಅಂದರೆ ಅನಧಿಕೃತ ವ್ಯಕ್ತಿ ಕೊಡ್ತೀರಾ?
ಇಲ್ಲ ಸರ್, ಹಂಗಂದ್ರೆ
ಮತ್ತೆ
ಆಯ್ತು ರೀ, ಇಲ್ಲಿದೊಂದು ದಾಖಲೆ ತೊಗೊಂಡು ಹೋದ್ರ ಅಂದ್ರೆ ಯಾರು ಜವಾಬ್ದಾರಿ ಅದಕ್ಕೆ?
ಅವನೇನು ಔಟ್ಸೋರ್ಸ್ ಅಂತ ಏನಾದರೂ ಮಾಡ್ಕೊಂಡಿದ್ದೀರಾ? ಔಟ್ಸೋರ್ಸ್ ಅಂತ ಏನಾದರೂ ಮಾಡ್ಕೊಂಡಿದ್ದೀರಾ?
ಎಲ್ಲ ಡಾಕ್ಯುಮೆಂಟ್ಸ್ ತೆಗಿಸಿ ಸಂಬಂಧಪಟ್ಟ ಸೆಕ್ಷನ್ ಅನಧಿಕೃತ ವ್ಯಕ್ತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ಅಭಿಷೇಕ್ ಏನು ಹೆಸರು ಒಂದು?
ಅಭಿಷೇಕ್.
ಅಭಿಷೇಕ್.
ಅಷ್ಟು
ಪೂರ್ತಿ ಹೆಸರೇನಪ್ಪ?
ಅ-
ಪೂರ್ತಿ ಹೆಸರು
ತಂದೆ
ಅಭಿಷೇಕ್ ಕೊಡುಗೆ ಸರ್.
ಅಪ್ಪನ ಹೆಸರು ಅದು ಐತೆ?
ಶಿವಾಜಿ ಸರ್.
ಮತ್ತೆ ಹೇಳ ಮತ್ತೆ.
ಇಲ್ಲಿ ಐತೆ ಸರ್, ಕೆಳಗಡೆ ಇದೆ.
ಶಿವ ಕೊಡುಗೆ ಸರ್.
ಶಿವಾಜಿ ಕೊಡಗೆ.
ಶಿವಾಜಿ ಕೊಡುಗೆ.
ಯಾರು ಇಲ್ಲಾಂದ್ರೆ ಹೊಟ್ಟೆ ಕ್ಲೀನ್ ಮಾಡಲ್ಲ ನೀವು. ಯಾರು ಬಂದ ಬಳಿಕ ಕ್ಲೀನ್ ಮಾಡ್ತಾರಲ್ಲ. ಹಾಂ, ಮತ್ತೇನು ಎಲ್ಲ.
ಎಲೆಕ್ಟ್ರಿಕ್ ಫಿಟ್ಟಿಂಗ್ಸು ಯಾರಾದ್ರೂ ಸಮಸ್ಯೆ ಮಾಡೋ ಥರ ಇಟ್ಟಿದ್ದಾರೆ ಎಲ್ಲ.
ಅಲ್ರಿ, ಒಂದು ಶಾರ್ಟ್ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಸುಟ್ಟು ಹೋದ್ಮೇಲೆ ಅವಾಗೆಲ್ಲ ಇದಾಯ್ತು.
ಆಯ್ತು ಆಯ್ತಪ್ಪ, ಯಾವನೋ ಪ್ರಾಣಹಾನಿ ಆದರೆ ಏನು ಮಾಡ್ತೀರಿ?
Why don't you take why don't you take precaution?
ಹಾಂ, ಏನ್ರಿ ನಿಮ್ಮ ಬಜೆಟ್ ಇಲ್ಲೇನ್ರಿ?
ಹಾಂ.
ಶುದ್ಧವಾದ ಕುಡಿಯುವ ನೀರ.
ಇದೇ ತಾನೇ ಫಿಲ್ಟರ್ಗೆ ಹೋಗೋದು. ಇದೇನಕ್ಕಿದು? ಯಪ್ಪ, ಇದು ಆಯುಕ್ತರ ಸಾಹೇಬರ ಸೂಚನೆ ಮೇರೆಗೆ ನಾವು ಪ್ರತಿ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳ ಬಗ್ಗೆ ನಿಗಾ ಇಡಬೇಕು, ಮಾಲ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಾವು ವೆರಿಫೈ ಮಾಡಬೇಕು ಅನ್ನೋ ಇದಿದೆ. ಆ ಇದ್ರ ಪ್ರಕಾರ ನಾವು ಇವತ್ತು ಸಿಂದಗಿ ಪುರಸಭೆಯಲ್ಲಿ ಒಂದು ಇಲ್ಲಿಯ ಆಡಳಿತದ ಬಗ್ಗೆ ಮತ್ತು ಕೆಲವು ಬಗ್ಗೆ ಕಂಪ್ಲೇಂಟ್ ಬರ್ತಾ ಇತ್ತು, ಇಲ್ಲಿ ಸಾರ್ವಜನಿಕರಿಗೆ ಸರಿಯಾದಂಥ ಸವಲತ್ತು ಕೆಲಸಗಳು ಮಾಡಿಕೊಡ್ತಾ ಇಲ್ಲ ಅಂಥೇಳಿ. ಹಾಗಾಗಿ ಇವತ್ತು ನಾವು ಮತ್ತು ನಮ್ಮ ಡಿ ಎಸ್ ಪಿ, ಇನ್ಸ್ಪೆಕ್ಟರ್ಗಳು ಮತ್ತು ಸಿಬ್ಬಂದಿಗಳೆಲ್ಲ ಬಂದು ಪುರಸಭೆನ ವಿಸಿಟ್ ಮಾಡಿದ್ದೀವಿ. ಪುರಸಭೆಯಲ್ಲಿ ಭಾಳ ಇಲ್ಲಿ ಜನನ ಮರಣ ಇದರಲ್ಲಿ ಇಮಿಡಿಯೇಟ್ ಅವ್ರಿಗೆ ಕೊಡಬೇಕು ಅಂತ ಹೇಳಿದ್ರು ಡಿಲೇ ಮಾಡ್ತಾ ಇದ್ದಾರೆ. Then ಉತ್ತಾರ ಕೊಡೋದ್ರಲ್ಲಿ ಡಿಲೇ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಸಾರ್ವಜನಿಕರಿಂದ ದೂರು ಬಂದೈತೆ, ಆ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಪುರಸಭೆಯಲ್ಲಿ ಸ್ವಚ್ಛತೆ ಇಲ್ಲ, ಸ್ವಚ್ಛತೆಯಲ್ಲಿ ಕನಸಾಗಿದೆ. ಆ ಸ್ವಚ್ಛತೆ ಬಗ್ಗೆ ನಾವು ಪುರಸಭಾ ಮುಖ್ಯಾಧಿಕಾರಿನ ಸಂಪರ್ಕಿಸಿದ್ದೀವಿ, ಅವರಿಲ್ಲ, ಅವರೆಲ್ಲ ಬೇರೆ ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕೂಡ ನಾವು ಕ್ರಮ ಕೈಗೊಳ್ತೀವಿ. ಮುಖ್ಯವಾಗಿ ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದ ಮೊದಲನೇ ಆದ್ಯತೆ ಸಾರ್ವಜನಿಕರಿಗೆ ಸರ್ಕಾರದ ಸವಲತ್ತುಗಳು ಮತ್ತು ಸರ್ಕಾರದ ವತಿಯಿಂದ ಏನೇನು ಅವರಿಗೆ ಅನನ್ನ ಅನುಕೂಲಗಳನ್ನ ಮಾಡಿಕೊಡ್ಬೇಕು, ಅದಕ್ಕೆ ನಾವು ಅವ್ರಿಗೆ ಈ ಬಂದು ಆಡಳಿತ ಯಂತ್ರವನ್ನು ಚುರುಕುಗೊಳಿಸುವಂಥ ಕೆಲಸವನ್ನು ಮಾನ್ಯ ಲೋಕಾಯುಕ್ತ ಸಾಹೇಬರ ನಿರ್ದೇಶನದಲ್ಲಿ ಮಾಡ್ತಾಯಿದ್ದೀವಿ.
ಈಗ ಈಗ ಏನು ಡೀಟೈಲು ಅವ್ರದ್ದು ಅಟೆಂಡೆನ್ಸ್ ಲಿಸ್ಟು ಈಗ ಒಬ್ರದ್ದು ಏನೋ ನಮಗೆ ಗೊತ್ತಾಗಿದೆ, ಅದ್ರ ಬಗ್ಗೆ ಡೀಟೇಲ್ ಕೇಳಿದ್ದೀವಿ, ಎಕ್ಸ್ಪ್ಲನೇಷನ್ ಕೇಳಿದ್ದೀವಿ. ಯಾಕೆಂದರೆ ಆ ಥರ ಆಗಬಾರ್ದು. ಯಾವುದೇ ವ್ಯಕ್ತಿ ಆಗಲಿ, ಅವ್ನಿಗೆ ಯಾವ್ದು ಅವನಿಲ್ಲ ಔಟ್ಸೋರ್ಸಿಂಗ್ ಅಲ್ಲ, ಅಪಾಯಿಂಟೆಡ್ ಅಲ್ಲ, ಅವ್ನು ಬಂದು ಇಲ್ಲಿ ಕೆಲಸ ಮಾಡೋದು ತಪ್ಪಾಗ್ತದೆ. ಅದ್ರ ಬಗ್ಗೆ ನಾವು ಕೇಳ್ತೀವಿ.